ರೀ, ಚೂರಿ ಚಿಕ್ಕ ಕೊನೆಗೂ ತಗ್ಲಾಕಂಡ ತಗ್ಲಾಕಂಡ, ನಮ್ ಕನ್ಸು ಈಡೇರ್ತು ಈಡೇರ್ತು.
ಅಯ್ಯೋ, ಇದೇನಪ್ಪ ಕನ್ಸ್ ಕಾಣಕತ್ತಾಳ ಆಗ್ಲು ಗನ್ಸ ಇವಳು ಅಂಗಡಿಯಾಗ ಕುತ್ಕೊಂಡು ರಾತ್ರಿ ಎಲ್ಲ ಮಲ್ಕೊ ಅಂದಿ ಮಲ್ಕೊಳ್ದಂಗ ಆ ಫೋನಾಗ ಅದ್ಯಾವ್ದೋ ಬದುಕು ಜಟಕ ಬಂಡಿ ಹಳೇ ವಿಡಿಯೋಸ್ ನೋಡ್ಕೊಂಡು ಕುತ್ಕಂತಾಳ. ಇವಳೇನು ಕತೆ ಓದಳು. ಆಮ್ಯಾಗ ಇನ್ನೊಂದು ಯಾವುದು ಮಹಾಭಾರತ ಮಹಾಭಾರತ ನೋಡ್ಕೊಂಡು ಕುತ್ಕತಿ. ಮಾಡಕ್ಕೆ ಕೇಮಿರಲ್ವಾ ನಿಂಗ? ಯಾವ ಮೂರೊತ್ತು ನೋಡ್ಕೊಂಡು ಕುಂದ್ರ ಅದು ಮಲ್ಕೊಳ್ದಂಗ ನಾಟಕ ಮಾಡೋದು ಇದೇ ಕಲ್ತ್ಬಿಟ್ಟಿಯ. ಏ ಜಯ್ಯಿ, ಎದ್ದೇಳೆ. ಅಯ್ಯೋ, ಅವ್ರು ಕೇಳಿಸ್ಕೊಂಡ್ರು ಏನಂತಾರೆ ಎದ್ದೇಳೆ. ನನ್ ಕೇಳಕತ್ತೈತಿ, ಅವ್ರಿಗೆ ಜೋರಾಗಿ ಕೇಳಿಸೋರು ಏನಂತಾರೆ ಎದ್ದೇಳೆ.
ರೀ ರೀ, ನಮ್ ಕನ್ಸು ಈಡೇರ್ತು, ಚೂರಿ ಚಿಕ್ಕ ತಗ್ಲಾಕಂಡ, ಪಾತಿ ತಗ್ಲಾಕಂಡ್ಲು.
ಲೇ ಜಯ್ಯಿ, ಕಣ್ ಬಿಡ್ತೀಯ ಇಲ್ಲ ದುಃಖ ಅಂತ ಅದ್ಬಿಡ್ಲ ಬಿಡೆ ಕಣ್ಣು.
ರೀ ರೀ, ಸಿಗಾಕಲಿಲ್ವಾ ಸಿಗಾಕಲಿಲ್ವಾ?
ಏ ಜಯಮ್ಮಕ್ಕ, ಈ ಕಡೆ ತಿರುಗಿ. ಅವಾಗಿಂದ ಏನೇ ಚೂರು ಚಿಕ್ಕ ಚೂರು ಚಿಕ್ಕ ಅಂತಿದ್ಯಾ ಕನ್ವರ್ಸಲ್ಲಿ? ನನ್ ಗಂಡ ಯಾಕೆ ನಿನ್ ಕನ್ಸಾಗ ಬರ್ತಾನ? ಕಣ್ಬಿಡೆ.
ಏ ಲಕ್ಷ್ಮಿ, ಚೂರಿ ಚಿಕ್ಕ ಅಲ್ಲ, ಚೂರಿ ಚಾಕು ತಕೊಂಡ್ ಚೂರಿ ಚುಚ್ಚುಬಿಟ ಚುಚ್ಚುಬಿಟ ಅಂತಿತ್ತು. ನಿನ್ನೆ ಮಹಾಭಾರತ ನೋಡ್ತಿದ್ನಾ, ಅದ್ರಾಗ ಚಾಕುನಾಗ ಹಿಂಗ್ ಚುಚ್ಚುಬಿಟ ಅನ್ನೋದ ನೋಡಿದ್ನಲ್ಲ, ಅದನ್ನ ಚೂರಿ ತಕೊಂಡ್ ಚುಚ್ಚುಬಿಟ ಅಂದಿದ್ದು. ನಾನು ಚೂರಿ ಚಿಕ್ಕ ಅಂದಿಲ್ಲ ಕಣೆ, ಅಂದಿಲ್ಲ.
ಅಕೋಯ್, ನನ್ನ ಕಿವಿ ಬೇಸ್ ಕೇಳ್ಸೈತಿ. ನೀನ್ ಯಾಕೆ ಅಷ್ಟೊತ್ತಿಂದ ನನ್ನ ಗಂಡನ ಹೆಸರು ಜಪ ಮಾಡ್ತಿದ್ದಿ? ನನ್ ಗಂಡ ಯಾಕೆ ನಿನ್ ಕನ್ಸಾಗ ಬರ್ತಾನ?
ಏ ಇಲ್ಲ ಇಲ್ಲ, ನಿನ್ ಗಂಡನೆಲ್ಲ ನೆನ್ಪು ಮಾಡ್ಕೊಂತಿದ್ದು. ಬೇಕಾ ನಂಗೆ ಗಂಡನ್ ಕೇಳು. ರೀ ರೀ, ನಾನು ನಿನ್ನೆ ಮಹಾಭಾರತ ನೋಡ್ತಿದ್ದೆ ತಾನೆ, ಅದ್ರ ಚೂರಿ ಚುಚ್ಚುಬಿಟ್ರು ತಾನೆ, ಅದನ್ನ ತಾನೇ ಗ್ಯಾಪಿಸ್ಕೊಂತಿತ್ತು ನಾನು. ನಾನು ರಾತ್ರಿ ಎಲ್ಲ ಕನ್ವರ್ಸಿದೆ ಅಂದಲ್ಲ, ಹೇಳು ಬೇಕಾರ.
ಹ್ಞೂ ನಮ್ಮ ಲಕ್ಷ್ಮಿ, ಇವ್ಳ ಕಾಲ್ದಾಗ ನಂಗೆ ಸಾಕು ಸಾಕಾಗೋಗ್ಬಿಟ್ಟೈತಿ. 10 ವರ್ಷದ ನನ್ನ ಹಿಂದೆ ನಡ್ತಿರೋದು ಬದುಕು ಜಟಕ ಬಂಡಿ, ಅದನ್ನ ನೋಡ್ಕೊಂಡು ಕುತ್ಕಂತಾಳ. ಆಮ್ಯಾಗ ಇನ್ನೊಂದು ಯಾವುದು ಮಹಾಭಾರತ 20 ಸರಿ ನೋಡಿದೆ ನೋಡ್ತಿರ್ತಾಳ. ತಲೆ ನೋಯ್ತದ ನೋಯಕ್ಕಿಲ್ಲ, ನನಗಂತೂ ಒಂದು ಅರ್ಥ ಆಗಕ್ಕಿಲ್ಲ. ಅದೇನು ಸಮಾಜ ಸೇವೆ ಕಲ್ತ್ಕೊಂಡು ಉದ್ಧಾರ ಆಯ್ತಾಳ ಇವಳಂತೂ. ನೋಡು, ಇಲ್ಲಿ ಬಂದು ಚೂರಿ ಚುತ್ತೆ ಚೂರಿ ಚುತ್ತೆ ಅಂತವಳ. ಅದ್ರಾಗುವೆ ಯಾರೋ ಚುಚ್ಚಾರ ಅಂತೇಳಿ ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ಲ. ನೋಡಿ ಹೆಂಗೈತಿ ಇವಳ್ದು.
ಆದ್ರೂ ಬಾವ, ಇವ್ರ ಮಾತ್ನಾಗ ನಂಗೆ ಯಾಕೋ ನಂಬಿಕೆ ಬರ್ತಿಲ್ಲ. ಇವ್ರು ಹೇಳ್ತಿದ್ದು ಚೂರು ಚಿಕ್ಕ ಅನ್ನೋದು ನನ್ಗೆ ಕೇಳ್ಸೈತಿ.
ಅಯ್ಯೋ, ಇರೋದು ಹೇಳಿವಮ್ಮ, ನಿನ್ಗೆ ಬಿಟ್ಟಿದ್ದು. ನನ್ಗೆ ಕೇಳಿದ್ರೆ ಪದೇ ಪದೇ ನಾನೇನು ಹೇಳಿ?
ಆದ್ರೂ ಬಾವ, ನಿನ್ ಮಾತ್ಕ ನಾನು ನಂಬ್ತೀನಿ. ಯಾಕಂದ್ರ ನೀನ್ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡಿಯ ನಂಗೆ.
ಹ್ಞೂ ನಮ್ಮ, ನಾನು ನಿನ್ನ ಯಾವತ್ತೂ ನಿನ್ನ ಸಪೋರ್ಟ್ ಇದ್ದೇ ಇರ್ತೀನಮ್ಮ. ನೀನು ನನ್ನ ನಾದ್ನಿ ಅಲ್ಲ, ನನ್ನ ಸಪೋರ್ಟ್ ಯಾವತ್ತೂ ನಿನ್ಗಿದ್ದೇ ಇರುತ್ತೆ. ನಾದ್ನಿ ಅಲ್ಲ, ನಾದ್ನಿ ಅಲ್ಲ, ಏನಾಗಬೇಕು? ತಮ್ಮನ ಹೆಂಡ್ತಿ ನಾದ್ನಿನೇ ಆಗ್ತಾಳೆ ತಗ. ಹಾಂ, ನಾದ್ನಿ ನಾದ್ನಿ, ತಾಯಿ ಅಂತೀನಲ್ಲ ನಿನ್ನ. ಹಾಂ, ನಾದ್ನಿನೇ.
ಹೊಸಬ್ಬ ಜೀವ ಬದಿಕಂತು.
ರೆಡ್ಡಿ ಅವರೇ, ನಿಮ್ದಕ್ಕೆ ನಮಗೆ ಸೀರೆ ಸೆಲೆಕ್ಟ್ ಮಾಡಿ ನಿಮ್ದಕ್ಕೆ ಈ ಥರ ಇದ್ರೆ ನಮ್ದಕ್ಕೆ ಏನು ಅನ್ಕೋಬೇಕು?
ಅಲ್ದೆ ಹೋದ್ರಿ ಈ ಪಾತಿ ಮುಂದೆ ಓವರ್ ಆಕ್ಟಿಂಗೇ ಆಗ್ಬಿಡ್ತು. ಯಾವ ಥರ ಕೈ ಮುಡ್ತಾಳೆ ನನ್ನ ಗಂಡಂದು.
ಅಯ್ಯೋ ಬಿಡೆ ಜಯಮ್ಮಕ್ಕ, ಮುಟ್ಟಿದ್ರೇನಾಯ್ತು? ನೆಕ್ಸ್ಟ್ ಅವಳು ಗಂಡನೇ ತಾನೆ ಅವಳಿಗೂ. ನೀನ್ ಯಾಕೊಳ ಹಿಂಗ್ ಗುರ್ದು ಬೀಳ್ತಿ?
ಅವಳು ಗುರಿಯೋದಿರ್ಲಿ, ನನಗೆ ಪರ್ಪರ್ನ ಉರಿತೈತಿ. ಏನು ಮಾಡೋದು? ಇವಳು ಯಾಕ ಓವರ್ ಆಕ್ಟಿಂಗ್ ಮಾಡ್ತಾಳೆ ಪಾತಿ.
ಏನಯ್ಯ, ನಿನ್ನೆ ಯಾಕೆ ಉರಿ ಪರಿ ಅಂತ ಮಾತಾಡಕತ್ತಿ? ನಿಂಗೆ ನುಚ್ಚಿಡ್ದೈತೇನ? ಅವಯ್ಯಮ್ಮಂಗ ಉರಿನ ಅಂತ ಕೇಳಿದ್ರೆ ನೀನ್ ಯಾಕೊಳಕ್ಕೆ ಹಿಂಗ್ ಕೇಳ್ತಿ?
ನಾನು ಯಾಕೆ ಬೇರೆ ಮಂದಿದೆಲ್ಲ ನಾನು ಕೇಳಿ? ನಿಂಗೆ ನುಚ್ಚಿ ಚಿಡ್ದೈತೆ, ನಾನು ನಿನ್ಗೆ ಹಿಡ್ದೈತೆ ನೋಡು ಫಸ್ಟು. ನನಗೆ ಹೇಳ್ ಬರ್ತಾಳೆ.
ಹ್ಞೂ, ಹಿಡ್ದೈತೆ, ಬಿಡಿಸುವಂತೆ ಬಾ ಕರ್ಕೊಂಡೋಗಿ.
ಎಂತ ಮಾತಾಡ್ತೀಯ ಅಂಗಡಿಗೆ ಬಂದಾಗ? ಈ ಅಮ್ಮ ಇಷ್ಟೊತ್ತು ಲೇಟ್ ಮಾಡಲ್ಲ, ನೀನು ಲೇಟ್ ಮಾಡ್ಕೊಂಡು ಕುತ್ಕೋ. ಸೀರೆ ಯಾವಾಗ ತಕಂತೀರಿ ನೋಡ್ಮ. ಅಯ್ಯೋ ಭಯ್ಯ, ನಿಮ್ದಕ್ಕೆ ಎಲ್ಲ ಆಗಿದ್ರೆ ನೋಡ್ತೀರಾ ಸೀರೆಸು? ನಿಮ್ದಕ್ಕೆ ಈ ಥರನೇ ಮಾತಾಡ್ಕೊಂಡು ನಿಂತಿದ್ರೆ ಸ್ಯಾರೀಸು ಬೇರೆ ಮಂದಿಗೆಲ್ಲ ಹೆಂಗೆ ತೋರ್ಸೋದು ನಾವು? ಅವ್ರದ್ದೆಲ್ಲ ಹೆಂಗೆ ನೋಡ್ತಾರೆ ಸ್ಯಾರಿ?
ಆ ಭಯ್ಯ, ನಮ್ದಕ್ಕೆ ನೋಡ್ತೀವಿ, ತಗೊಂಬನ್ನಿ ನಿಮ್ದಕ್ಕೆ ಸ್ಯಾರೀಸು.
ನಮ್ಮದು ಭಾಷೆ ಮಾತಾಡೋಕ್ಕೆ ನಿಮ್ದಕ್ಕೆ ಒಬ್ರು ಇದಿರಲ್ಲ, ನಮ್ದಕ್ಕೆ ತುಂಬಾನೇ ಖುಷಿ ಆಗುತ್ತೆ ಮೇಡಮ್. ಸಲೀಂ, ಸಲೀಂ, ಸ್ಯಾರೀಸ್ ತಗೊಂಬ.
ಸಲೀಮಾ.
ಅಯ್ಯೋ, ನಮ್ದಕ್ಕೆ ಗಂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಾ? ನಮ್ದಕ್ಕೆ ನಂಬಕ್ಕೆ ಆಗ್ತಾ ಇಲ್ಲ. ಇವ್ರದಕ್ಕೆ ಯಾರನ್ನ ಕರೆಯಕತ್ತಿದ್ದಾರೆ? ದೂರಕ್ಕೆ ನಿಂತ್ಕೊಂಡು ಓಡಿ ಹೋಗೋಣ ಮೊದಲು, ಇಲ್ಲ ಅಂದ್ರೆ ಇವ್ರದಕ್ಕೆ ನಮ್ದಕ್ಕೆ, ಅಯ್ಯೋ, ನಮ್ದಕ್ಕೆ ಭಯ ಆಗ್ತಿದೆ. ಜಯಮ್ಮದು ಅಕ್ಕ, ರೆಡ್ಡಿದು ಅಣ್ಣ, ನಮ್ದಕ್ಕೆ ಇಲ್ಲೇ ಹೋಗಿ ಬರ್ತೀನಿ.
ಏಯ್, ರೆಡ್ಡಿ ಅಣ್ಣ ಅಂತೀಯಲ್ಲೇ, ಗಂಡ ಆಗೋನು. ರೆಡ್ಡಿ ರೀ ಅನ್ಬೇಕು, ಇಲ್ಲಾಂದ್ರೆ ಗಂಡ್ರಿ ರೀ ಅನ್ನು, ಇಲ್ಲಾಂದ್ರೆ ಗಂಡ ಅನ್ನು, ರೆಡ್ಡಿ ಗಂಡ ಅನ್ನು. ಅದನ್ನ ಬಿಟ್ಟು ರೀ ಅದೇನೋ ಅಂತಲ್ಲ, ಅಣ್ಣ ಅಂತ ಎದಕ್ಕೆ ಅಂತಿ? ಎದಕ್ಕಂತಿ ನೀನು? ಅಣ್ಣ ಅನ್ಬಾರ್ದು, ರೀ ಅನ್ಬೇಕು, ಇಲ್ಲಾಂದ್ರೆ ಮಾಮ ಅನ್ನು, ಮಾವ. ಸರಿ ಸರಿ ಏನ?
ಹ್ಞೂ ಜಯಮ್ಮದು ಅಕ್ಕ, ನಮ್ದಕ್ಕೆ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ನಮ್ದಕ್ಕೆ ಸ್ವಲ್ಪ ಅರ್ಜೆಂಟ್ ಇದೆ, ಪ್ಲೀಸ್ ಜಯಮ್ಮದು ಅಕ್ಕ, ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಕಣೆ ಪಾತಿಮ, ಇಷ್ಟೊತ್ತು ಬೇಯಿಸಿದ್ದೆ ವಯ ಸೀರೆ ತರಕ್ ಕೂಗಿದಾಗ ನೀನೇ ಕೊಳೆ ಉರ್ಮೆಟ್ಟೊಳಂಗಾಡ್ತಿದ್ಯಾ? ಅಯ್ಯೋ, ಇದೊಳ್ಳೆ ಕತೆ ಆಯ್ತು ಬಿಡು. ಏನೋ ಎದುರ್ಕೊಂಡಂಗಿದ್ಯಾ, ಏನಾಯ್ತು ಎದುರ್ಕೊಳ್ಳುವಂಥದ್ದು?
ಅಯ್ಯೋ ಜಯಮ್ಮದು ಅಕ್ಕ, ನಿಮ್ದಕ್ಕೆ ಎಲ್ಲ ಬಂದ್ಮೇಲೆ ಹೇಳ್ತೀನಿ, ನಮ್ದಕ್ಕೆ ಈಗ ತಡಿಬೇಡಿ ಪ್ಲೀಸ್. ನಿಮ್ದಕ್ಕೆ ಬೇಜಾನ್, ನಮ್ದಕ್ಕೆ ಬೇಜಾನ್ ಅರ್ಜೆಂಟ್ ಇದೆ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಪ್ಲೀಸ್ ನಮ್ದಕ್ಕೆ ಬಿಟ್ಬಿಡಿ.
ಸರಿ ತಗೊಳಮ್ಮ, ಏನೈತಿ ಬೇಗ ಮುಗಿಸ್ಕೊಂಬಾ, ಇಲ್ಲಾಂದ್ರೆ ನೋಡು ನಾವೇ ಸೀರೆ ತಗೊಂಡು ಹೊರಗೆ ಬರ್ಬೇಕಾಗುತ್ತೆ, ನಾವು ತಂದಿದ್ದೆ ಉಟ್ಕೊಬೇಕಾಗುತ್ತೆ ನೀನು.
ಅಯ್ಯೋ, ಅದು ಇನ್ನ ಒಳ್ಳೆ ಕೆಲಸ ಜಯಮ್ಮದು ಅಕ್ಕ, ನಿಮ್ದಕ್ಕೆ ಸ್ಯಾರಿ ತಂದ್ಬಿಡಿ, ನಮ್ದಕ್ಕೆ ಸ್ವಲ್ಪ ಲೇಟ್ ಆಯ್ತು ಅಂದ್ರೆ. ಅಲ್ಲ ಕಣೆ ಪಾತಿಮ, ಇಷ್ಟೊತ್ತು ಬೇಯಿಸಿದ್ದೆ, ಹಾ ಸೀರೆ ತಗೊಳ್ಳೋ ಹೊತ್ನಾಗ ಯಾಕೆ ಹಿಂಗ್ ಓಡ್ತಿದ್ಯಾ? ಏನಾಯ್ತು ಅಂತದೇನ್ ಸೀರಿಯಸ್? ಹೇಯ್, ನೀನೊಳ್ಳೆ ಸರಿ ಹೋಯ್ತಮ್ಮ, ನಿಮ್ಮ ಮನ್ಯಾಗ ಯಾರವ್ರೆ ಅಂತ ಮಾಡ್ತಿ? ಇರೋದು ಮುದುಕಿ ಒಬ್ಳೆ, ಮತ್ತ ಒಂದ್ ಹುಡುಗೇನೋ ಐತೆ ಅಂತ ಕೇಳಿನಿ, ನೀನ್ ಯಾಕೊಳ್ಳೆ ಈ ತರ ಹುರ್ಕೊಂಡ್ ಸಾಯ್ತಿ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಬಂದ್ಮೇಲೆ ಹೇಳ್ತೀನಿ, ನಮ್ದಕ್ಕೆ ಸ್ವಲ್ಪ ಕೆಲಸ ಇದೆ, ನಮ್ದಕ್ಕೆ ಹಿಂಗೋಗಿ ಹಿಂಗೆ ಬರ್ತೀನಿ, ಪ್ಲೀಸ್ ಲಕ್ಷ್ಮೀದು ಅಕ್ಕ. ಹ್ಞೂ ಸರಿ, ಬೇಗ ಬಾ, ಕಾಯ್ಕೊಂಡ್ ಕುಂದ್ರಕ್ಕಾಗಲ್ಲ, ಅಂಗಡಿಲಿ ಎಷ್ಟೊತ್ತು ಅಂತ ಕಾಯ್ಕೊಂಡ್ ಕುಂದ್ರದು, ಬೇಗ ಬಾ, ಸರಿಯೇನಾ? ಸರಿ ಇದು ಲಕ್ಷ್ಮೀದು ಅಕ್ಕ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಕಾಯ್ತಾ ಇರಿ.
ಅಲ್ಲ, ಈ ಪಾತಿಮ ಇಷ್ಟೊಂದು ಎದ್ರುಕೊಂಡು ಎಲ್ಲಿ ಓಡ್ತಿದ್ಯೇ? ಎಲ್ಲ ನೋಡಿ.
ಅಯ್ಯೋ ಚೂರಿದು ಚಿಕ್ಕ, ಸುಮ್ಕೆ ಹಿರಿ. ನಮ್ದಕ್ಕೆ ಹಿಂಗೋಗಿ ಹಿಂಗೆ ಬರ್ತೀನಿ, ನಮ್ದಕ್ಕೆ ಬಹಳ ಅರ್ಜೆಂಟ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ.
ಅದೇನು ಅರ್ಜೆಂಟು ಅದೇನೋ, ಹೋಗ್ ಬೇಗ ಬಾ, ಸರಿ ಏನ ಕಾಯ್ಕೊಂಡು ಕುಂದ್ರಕ್ಕಾಗಲ್ಲ.
ಸರಿ ಚೂರಿದು ಚಿಕ್ಕ, ಹಿಂಗೋಗಿ ಹಿಂಗ್ ಬರ್ತೀನಿ, ನಿಮ್ದಕ್ಕೆ ವೈಫ್ ನೋಡ್ಬಿಟ್ರೆ ಕಷ್ಟ ಆಗುತ್ತೆ, ನಾನು ಹೋಗ್ತೀನಿ, ಬಾಯ್. ಅಯ್ಯೋ ಇವ್ರದಕ್ಕೆ ಸಲೀಮೆ, ಅಯ್ಯೋ ನಮ್ದಕ್ಕೆ ತುಂಬಾನೇ ಭಯ ಆಗ್ತಿದೆ, ಇವ್ರದಕ್ಕೆ ಸೀರೆ ಅಂಗಡಿಗೆ ಸೇರ್ಕೊಂಡಿದಾರ, ಇವ್ರದಕ್ಕೆ ದುಡಿಯಕ್ಕೆ ಆಗಲ್ಲ ಅಂತ ಹೇಳಿ ಬಿಟ್ಟು ಹೋದೆ ನಾನು, ಆದ್ರೆ ಇವ್ರದಕ್ಕೆ ಸ್ಯಾರಿ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಇದ್ದಾರೆ. ಅಯ್ಯೋ ನಮ್ದಕ್ಕೆ ಜೊತೆಲಿ ಇದ್ದಾಗ ಕೆಲಸ ಮಾಡಿ ಅಂದ್ರೆ ಇವ್ರದಕ್ಕೆ ಸೋಂಬೇರಿ, ಕುಡಿಯೋದು, ನಾಟಕ ಮಾಡೋದು, ಈ ತರ ಮಾಡ್ತಾ ಇದ್ರು. ಇವ್ರದಕ್ಕೆ ಏನ್ ಈ ತರ ಸ್ಯಾರಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ? ಅಯ್ಯೋ ಇವ್ರದ್ದು ಕೈಲಿ ತಗ್ಲಾಕೊಂಡ್ರೆ ಎಲ್ಲಾ ವಿಚಾರ ಬಾಯಿ ಬಿಡ್ತಾರೆ, ನಮ್ದಕ್ಕೆ ಸುಮ್ಮನೆ ಹೋಗ್ಬಿಡದೆ ವಾಸಿ, ಎಸ್ಕೇಪ್.
ಸಲೀಂ, ಇವ್ರದಕ್ಕೆ ಸ್ಯಾರಿ ತೋರಿಸ್ತಾ ಇರು, ನಮ್ದಕ್ಕೆ ಆ ಕಡೆ ಕಸ್ಟಮರ್ ಇದ್ದಾರೆ, ಅವ್ರದಕ್ಕೆ ನಾವು ಸ್ಯಾರಿ ತೋರ್ಸ್ ಬರ್ತೀವಿ, ಸರಿ ಏನು?
ಸರಿ ಭಯ್ಯ, ನಿಮ್ದಕ್ಕೆ ಹೋಗಿ ಬನ್ನಿ.
ಅಣ್ಣ, ನಮ್ದಕ್ಕೆ ನನ್ನ ಹೆಂಡತಿ ಸಖತ್ತಾಗಿದ್ದಾಳೆ, ಅವಳಿಗೆ ಒಳ್ಳೆ ಸೀರೆ ತೋರಿಸಿ.
ಏನೇ ಜಯಮ್ಮಕ್ಕ, ನೀನ್ ಚೆನ್ನಾಗಿಲ್ವಾ? ನಿನ್ ಗಂಡ ಅವಳು ಎಂತ ಚೆನ್ನಾಗವಳೆ, ಸೀರೆ ತೋರಿಸಿ ಅಂತವನೆ. ಆಯಮ್ಮಂಗ್ ಸೀರೆ ತಕೊಳಕ್ ಬಂದಿದ್ಯಾ, ನಿನ್ ಗಂಡ ನೋಡಿ ಹೆಂಗಂತವನ.
ಅಯ್ಯೋ ತಿರ್ಗೈಯಲ್ಲಿ ವಸಿ, ಅವ್ನು ಅವಳು ಮಾತ್ರ ಬೇಸವಳ, ನಾನು ಚೆನ್ನಾಗಿಲ್ವಾ? ಅಯ್ಯೋ ಪಾಪ್ ಕಡೆ ನನ್ನ ಮಗನೇ, ಇಷ್ಟು ದಿನ ಇಟ್ಟು ಮಾಡಿ ಬುತ್ತಿ ಕೊಟ್ಟು ಕಳ್ಸು ಎಲ್ಲ ಮಾಡಿ ಮಾಡಿದ್ರ ನೀ ನೋಡ್ದ ಎಂಥ ಬುದ್ಧಿ ಕಲ್ತೀಯ? ನನ್ನ ಹೆಂಡ್ತಿ ಚೆನ್ನಾಗೋಳೆ, ಅವಳಿಗೆ ಸೀರೆ ತಂದೀನಿ ಅಂತೇಳಿ ಅವಳು ಚೆನ್ನಾಗೋಳೆ ಅಂತ ಹೇಳ್ತೀಯ. ಅಯ್ಯೋ ನಾಚ್ಕಿಲ್ದೋನೆ.
ಅಯ್ಯೋ ನಿಮ್ದಕ್ಕೆ ಬಯ್ಯ ಏನ್ ಮಾಡ್ತಾ ಇದ್ದೀರಾ? ಹೆಣ್ಮಕ್ಳದ ಮೇಲೆ ಈ ತರ ಕೈ ಮಾಡೋದು ತಪ್ಪು ತಾನೆ? ನಿಮ್ದಕ್ಕೆ ಈ ತರ ಹೊಡೆದ್ರೆ ಯಾರು ಏನ್ ಮಾಡ್ತಾರೆ?
ಏ ಸುಮ್ ಕುತ್ಕೊಳ್ಳ ಕಂಡೀನಿ, ನನ್ನ ಹೆಂಡ್ರಿಗೆ ನಾನು ಹೊಡ್ದೀನಿ, ನಿನ್ನ ಹೆಂಡ್ರಿಗೆ ಬಂದು ಹೊಡ್ದೀನಿ ನಾನು. ಹಾ.
ಅಲ್ಲ ಕಣಪ್ಪ, ನೀನು ಯಾಕಪ್ಪ ನನ್ ಕೊಡ್ದು ಹಿಂಗೆ ಕಪ್ಪಲ್ಗ ಚಟಿರ್ನ?
ಮತ್ತೆ ನನ್ನ ಹೆಂಡ್ರು ಅಂತ ಅವಳು ಹೇಳ್ತಿ, ಯಾವಳ ಮುಸ್ಲಿಂ ಹುಡುಗಿನ ನಾ ಕಟ್ಕಂತೀನ? ಹಾ, ನೀನು ಹೇಳ್ತಿದ್ದೆ ಅಂತ ಕಟ್ಕಂತಿರೋದು. ನಿನ್ನ ಮನ್ಸಲ್ಲಿ ಯಾವತ್ತಿದ್ರು ಹೆಂಡ್ರು ಸ್ಥಾನ ನಿನ್ಗೆ, ನೀನೇ ನನ್ನ ಹೆಂಡ್ರು. ಹಾ, ನಾನು ಏನಾರು ಅವಳು ಮದುವೆ ಆಗಿನೇನೆ ಹಾಗೇನ ಅಂತ ಕೇಳಕತ್ತಿರೋದು. ಆಗದೆ ಇದ್ರು ಏನ್ರು ಅಂತಿ, ಮತ್ತೆ ಎಷ್ಟು ಉರಿಯತ್ತೆ ಹೇಳ. ಹಾಂ ಅಂತೀನಿ, ಇನ್ನೊಂದ್ಸರಿ ಹೇಳ್ತೀನಿ.
ಅಯ್ಯೋ ಭಯ್ಯ, ನಿಮ್ದಕ್ಕೆ ಮನೇಲಿ ಏನ್ ಪ್ರಾಬ್ಲಮ್ ಇದೆ ಈ ತರ ಹಾಡ್ತಾ ಇದ್ದೀರಾ ನಿಮ್ದಕ್ಕೆ? ಅಯ್ಯೋ ನಮ್ಗಂತೂ ಕೇಳಿ ಕೇಳಿ ಸಾಕಾಗೋಗಿದೆ ಅಪ್ಪ. ಯಾರ್ದು ಅಂತ ಕೇಳೋದು, ಸ್ಯಾರೀಸ್ ನೋಡಿ ಸ್ಯಾರಿ ತಗೊಂಡೋಗಿ.
ಅಲ್ಲ ಕಣಪ್ಪ, ನೀನೇ ಹೇಳಪ್ಪ. ಈಗ ನಾನು ಸೀರೆ ತಗೊಂಡು ನೋಡಕತ್ತಿದ್ದೆ, ಇವಳೇನು ಕೇಳಿದ್ಲು, ನೀವೇನು ಕೇಳಿದ್ರಿ, ಯಾರಿಗೆ ಸೀರೆ ಅಂತ ಕೇಳಿದ್ರಿ. ನನ್ನ ಹೆಂಡ್ತಿಗೆ ಅಂತ ಅಂದೆ. ಲೌಡಿ ಸುಮ್ಮನಿರ್ಬೇಕು ತಾನೆ, ಯಾವುದೋ ಒಂದು ಹುಡುಗಿನ ಕರ್ಕೊಂಬಂದ್ಬಿಟ್ಟವಳೆ, ತಾಲಿ ಕಟ್ಟು ತಾಲಿ ಕಟ್ಟು ತಾಲಿ ಕಟ್ಟು ಅಂತ ಕಲೆ ಬಿದ್ದಾಳ. ಇವಳು ಕರ್ಕೊಂಬಂದಿರೋದಲ್ದೆ ಈಗ ನಾನು ನನ್ನ ಹೆಂಡ್ರಿಗೆ ಸೀರೆ ಕೊಡಿಸ್ತೀನಿ ಅಂದ್ರೆ, ಹಾ ನಿನ್ ಪಾತಿ ಕೊಡಿಸ್ತೀಯಪ್ಪ, ಇದು ಅದೇ ಮುಸ್ಲಿಂ ಹುಡುಗಿ ಕೊಡಿಸ್ತೀಯಪ್ಪ ನೀನು ಅಂತ ಕೇಳ್ತಾಳೆ ಇವಳು. ಎಷ್ಟಾಯ್ತು ನೋಡಿ ಇವಳಿಗೆ.
ಅಯ್ಯೋ ಅಕ್ಕ, ನಿಮ್ದಕ್ಕೆ ಗಂಡ ಇಷ್ಟೊಂದು ಪ್ರೀತಿ ಮಾಡ್ತಾರೆ, ನಿಮ್ದಕ್ಕೆ ಏನು ಯಾವ್ದೋ ಹುಡುಗಿನ ಕರ್ಕೊಂಬಂದು ಮದುವೆ ಮಾಡ್ತಿದ್ದೀರಲ್ಲ. ಅಯ್ಯೋ ನಿಮ್ ತರ ಇರಬಾರ್ದು ತಗೊಳ್ಳಿ, ನಿಮ್ ತರ ಹೆಣ್ಮಕ್ಳಿಂದಾನೆ ಗಂಡ್ಮಕ್ಳಿಗಿರೋ ವ್ಯಾಲ್ಯೂ ಹೋಗಿರೋದು. ನಿಮ್ದಕ್ಕೆ ಈ ತರ ಮಾಡಬಾರ್ದು ಲಕ್ಷ ಅಕ್ಕ, ನಿಮ್ಮ ಹೆಸರು ಬರ್ತಾ ಇಲ್ಲ.
ಅಯ್ಯೋ ಅಲ್ಲ ಕಣಪ್ಪ, ಅದಕ್ಕೂ ಒಂದು ಕಾರಣ ಐತಿ ಮದುವೆ ಮಾಡ್ತಿರೋದ್ಕ. ಈ ಅಪ್ಪ ಅವಳ ಜೊತೆ ಚಕ್ಕಂದ ಆಡ್ತಿದ ಅನ್ನೋದು ಎಲ್ಲರೂ ವಿಚಾರ ಗೊತ್ತಾಗ್ಬಿಟ್ಟೈತಿ. ಅದಕ್ಕೆ ಎಲ್ಲರೂ ಮದುವೆ ಮಾಡಿ ಅಂತಂದ್ರು ನಾನು ಮಾಡಕತ್ತಾನೆ. ಎಲ್ಲರೂ ಮುಚ್ಚಿಟ್ಕೊಂತಾರ, ಮುಚ್ಚಿಟ್ಕೊಂಡಿರೋದ್ರಿಂದ ಏನೈತಿ? ಅದಕ್ಕೆ ನಾನು ಮದುವೆ ಮಾಡಕತ್ತಾನೆ, ಅದ್ರಾಗ ಏನೈತಿ?
ನಮ್ದಕ್ಕೆ ವೈಫ್ ಇದ್ದಾರೆ ನೋಡಿ ಫಾತಿಮದು, ಅವ್ರದಕ್ಕೆ ನಮ್ದು ಜೊತೆ ಬಾಳ್ವೆನೇ ಮಾಡಿಲ್ಲ, ಅವ್ರದಕ್ಕೆ ಓಡೇ ಹೋದ್ರು ಗೊತ್ತಾ. ನಮ್ದಕ್ಕೆ ಜೀವನನೇ ಮಾಡಿಲ್ಲ ಅವರು, ನಮ್ದು ಬಿಟ್ಟು ಒಂದು ಮಗು ಹೆತ್ಕೊಂಡು ಓಡಿ ಹೋಗಿದ್ದಾರೆ. ಅವ್ರದಕ್ಕೆ ಎಲ್ಲಿದ್ದಾರೆ ಹೇಗಿದ್ದಾರೆ ಅದು ಒಂದು ಕಂಪ್ಲೇಂಟು. ಕುಡಿಯುತ್ತಾನೆ ಬಡಿಯುತ್ತಾನೆ ಇಂಥದ್ದು ಮಾಡಿ ಓಡಿ ಹೋಗಿ ಬಿಟ್ಟಿದ್ದಾರೆ ನೋಡಿ.
ಹೌದೇನಪ್ಪ, ನಿನ್ನೆಂಟ್ರು ಪಾತಿನಾ? ನನ್ನ ಗಂಡಂಗ ಇನ್ನೊಂದು ಹುಡುಗಿ ನೋಡಿನಲ್ಲ, ಆ ಹುಡುಗಿ ಹೆಸರು ಪಾತಿಮಾ ಅಂತಾನೆ. ಆ ಹುಡುಗಿ ಅವ್ರ ಚಿಕ್ಕಮ್ಮ ಅವ್ರ ಅಮ್ಮನ ಮನೇಲಿ ಇತ್ತಾ, ಏನು ಇಟ್ಟಾಕಲ್ಲ ಬಿಡಲ್ಲ ಅಂತ ಹೇಳಕತ್ತಿತ್ತ. ಅದಕ್ಕೆ ನಾವೇ ನೋಡ್ಕೊಳ್ಳೋಣ ಮದುವೆ ಮಾಡ್ಕೊಂಡು ಅಂತೇಳಿ ತೀರ್ಮಾನ ತೊಗೊಂಡಿವಿ. ನನ್ನ ಗಂಡಂಗೆ ಮದುವೆ ಮಾಡಿಸ್ಬೇಕಪ್ಪ ಅವಳನ್ನ.
ಈಗಿನ ಕಾಲದಾಗ ಯಾವ ಹುಡುಗರು ನಂಬೋದು ಯಾವ ಹುಡುಗರು ನಂಬೋದು ಕಷ್ಟ ಐತೆ ಕಣೋ. ಏನಂದ್ರೆ ಒಬ್ಬೊಂದು ಹುಡುಗಿಗೆ 4 ಜನ ಲವರ್ ಇರ್ತಾರ, ಆ ಹುಡುಗಂಗಾದ್ರೂ ಅಷ್ಟೇ 4 ಜನ ಹುಡುಗಿರು ಇರ್ತಾರ. ಯಾರನ್ನ ಅಂತ ಲವ್ ಮಾಡೋದು ಯಾರನ್ನ ಅಂತ ಬಿಡೋದು ಅನ್ನಂಗೆ ಆಗ್ತಾವ. ಅಯ್ಯೋ ಈಗಿನ ಕಾಲದ ಹೆಣ್ಮಕ್ಳು ಬದುಕೋದು ಅಷ್ಟು ಕಷ್ಟ ಐತಿ. ಹೌದು ಅಕ್ಕ, ನಮ್ದಕ್ಕೆ ವೈಫ್ನ ನಾವು ತುಂಬಾ ಪ್ಯಾರ್ಗೆ ಮಾಡ್ತಿದ್ವಿ, ಆದ್ರೆ ನಮ್ದಕ್ಕೆ ಮೋಸ ಮಾಡಿ ಹೋಗ್ಬಿಟ್ರು. ಯಾವ ಥರ ಹೇಳಿದ್ರು ಗೊತ್ತಾ? ಅಲ್ಲಿ ಎಲ್ಲಿ ಪೊಲೀಸ್ ಸ್ಟೇಷನಲ್ಲಿ. ಅವ್ರದಕ್ಕೆ ನಮ್ಮ ಹತ್ರ ಇಲ್ಲಿಕ್ಕೆ ಇಲ್ಲ, ಈ ಮಗು ನಮ್ಮದೇ ಅಲ್ಲ, ಅವ್ರದ್ದೇ ಅಲ್ಲ, ಬೇರೆಯವ್ರಿಗೆ ಹುಟ್ಟಿರೋದು ಅಂತ ಹೇಳಿ ಹೋಗ್ಬಿಟ್ರು. ಇವ್ರದಕ್ಕೆ ನಾನು ತುಂಬಾಗೆ ಪ್ಯಾರ್ಗೆ ಮಾಡ್ತಿದ್ದೆ. ಆ ಮಾತು ಕೇಳಿದ್ಮೇಲೆ ಅವರು ಎಲ್ಲಾದರೂ ಹೋಗ್ಲಿ ಅಂತ ಹೇಳಿ ಬಿಟ್ಬಿಟ್ಟೆ. ಅವ್ರದಕ್ಕೆ ಇದುವರೆಗೂ ನನಗೆ ಮುಖನೇ ತೋರಿಸಿಲ್ಲ. ಅವ್ರದಕ್ಕೆ ಸುಮ್ಮನೆ ಎಲ್ಲೆಲ್ಲ ಸುತ್ತಾ ಇದ್ದಾರೆ ಅಂತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಅವ್ರದಕ್ಕೆ ಹೇಳಿದ್ದೀನಿ, ಅವ್ರು ಸತ್ರು ನಮ್ದಕ್ಕೆ ಮುಖ ನೋಡಲ್ಲ ಅಂತ ಹೇಳಿ. ಅಯ್ಯೋ ಅಣ್ಣ, ಒದ್ದು ಬುದ್ಧಿ ಕಲ್ಸು. ಹಿಂಗ್ ಬಿಟ್ಬಿಟ್ಟು ಕುಂತ್ಕೊಂಡ್ರ ಅವ್ರೇನ್ ಬುದ್ಧಿ ಕಲಿತಾರೇನ? ಎಲ್ಲ ಒಳೆ ಹುಡಿಕೊಂಬಂದು ಒದ್ದು ಬುದ್ಧಿ ಕಲ್ಸೋಳ್ಗ. ಅಕ್ಕ, ನಿಮ್ದಕ್ಕೆ ಹೇಳ್ದಂಗೆ ನಮ್ದಕ್ಕೆ ಹುಡುಕ್ತಾನೆ ಇದೀವಿ. ಅವ್ರದಕ್ಕೆ ಸಿಕ್ಕಿದ್ರೆ ಮಾತ್ರ ಏನಂತಾರಲ್ಲ, ಅಪ್ಪಚ್ಚಿ ಏನೋ ಅಂತಾರಲ್ಲ, ಆ ಥರ ಮಾಡ್ಬಿಡ್ತೀವಿ. ಬಡ್ದೆ ಹಿಡಿಯೋದು ಮಾತ್ರ ಹೊಡಿದೇ ಹೊಡಿತೀನಿ. ಕಪಾಲ್ಗೆ ಹೊಡಿತಾ ಇದ್ರೆ ಅವ್ರದಕ್ಕೆ ಕಿರ್ಚ್ಕೋಬೇಕು, ಸಲೀಮ್ದು ಬಿಡಿ ಸಲೀಮ್ದು ಬಿಡಿ ಅಂತ ಹೇಳಿ ಆ ಥರ ಮಾಡ್ತೀನಿ. ಸರಿ, ಸೀರೆ ತೋರ್ಸೋಣ. ಈಗ ಮಾತಾಡ್ಕೊಂಡು ಕುಂದ್ರಕ್ ಟೈಮ್ ಇಲ್ಲ. ಈ ಮುಂಡದ ಬೇರೆ ಎಲ್ಲೋಯ್ತೋ ಬಂದೇ ಇಲ್ಲ. ಹಾ ಸರಿ ಅಕ್ಕ, ನಿಮ್ದಕ್ಕೆ ಸ್ಯಾರಿ ತೋರಿಸ್ತೀನಿ ನೋಡಿ ಅಕ್ಕ. ಈ ಸೀರೆ ಬಂದು 1800 ಆಗುತ್ತೆ. 1600 ಮಾಡ್ಕೊಡ್ತೀವಿ ನೋಡಿ. ನಿಮ್ದಕ್ಕೆ ಇಷ್ಟ ಆದ್ರೆ ಈ ಸೀರೆನ ತಗೊಳ್ಳಿ.
ಜಯಮ್ಮ, ಈ ಸೀರೆ ನಿನ್ ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡು, ತಗಂತೀಯೇನ?
ಅಯ್ಯೋ ಬೇಡಪ್ಪ, ನನ್ ತಗೋ ಸೀರೆಗಳು ಜಗ್ಗಿ ಅವ. ಅವಳಿಗೆ ಒಬ್ಳಕ್ ತಗ, ಇದೊಂದೇ ಸಾಕು ತಗ.
ಅಲ್ಲ ಕಣೆ ಜಯಮ್ಮ, ಇನ್ನೊಂದೆರಡು ಸೀರೆ ತಗಸ್ಬೇಕಿತ್ತು, ಒಂದೇ ಸೀರೆ ಒಪ್ಕೊಂಡ್ಬಿಟ್ಟಿಯಾ?
ಅಲ್ಲ ಕಣೆ ಲಕ್ಷ್ಮಿ, ಸೀರೆ ತಗೊಳ್ಳೋಳೆ ಓಡೋಕ್ ಕುಂತವಳೆ, ಅದೆಲ್ಲಿ ಹೋದ್ಲೋ ಬಿಟ್ಲೋ ಗೊತ್ತಿಲ್ಲ. ಇದೆಲ್ಲಿ ತಗೊಳ್ಳೋದು ಸೀರೆನ? ಹಾಂ, ಇದೇ ಇರಲಿ ತಗ, ಯಾವುದೋ ಒಂದು ಉಟ್ಕಂತಾಳ.
ಅದಕ್ಕೆ ಈ ಸೀರೆ ನಾವು ಒಂಚೂರು ಚಂದಿಲ್ಲಲ್ಲ, ಬರೀ 1,500 ರೂಪಾಯಿ ಕೊಡಿಸ್ತಿ, 3,000 5,000 ಕೊಡಿಸ್ಬೇಕಪ್ಪ.
ನಿಂತರ ನನ್ನ ಗಂಡ ಸಾವುಕಾರ ಅಲ್ಲಪ್ಪ, ಇದ್ರಾಗ ಕೊಡಿಸ್ಬೇಕು. ಇದ್ದಷ್ಟಿರ್ಲಿ ತಗ, 1800 2000 ಯಾವುದಕ್ಕೋ ಒಂದು ಕೊಡಿಸ್ತಾನೆ ಅಲ್ಲ, ಅದಕ್ಕೆ ಖುಷಿ ಪಡು.
ಫಸ್ಟ್ ಟೈಮ್ ಅಕ್ಕ ನಿಮ್ದಕ್ಕೆ ಫಸ್ಟ್ ಸೀರೆ ನೋಡಿ ಸೆಲೆಕ್ಟ್ ಮಾಡಿರೋದು. ಹೆಣ್ಮಕ್ಳಂತೂ ತುಂಬಾಗೆ ಸೀರೆ ಸೆಲೆಕ್ಟ್ ಮಾಡ್ತಾ ಇರ್ತಾರೆ. ನಿಮ್ದಕ್ಕೆ ಮೊದಲನೇ ಸೀರೆನ ಓಕೆ ಅಂತ ಹೇಳಿದ್ದೀರಾ, ಈ ಸೀರೆನೇ ಪ್ಯಾಕ್ ಮಾಡ್ತೀನಿ ಕೊಡಿ ಅಕ್ಕ.
ಹ್ಞೂ ಸರಿ ತಗೊಳ್ಳಿ ಅಣ್ಣ, ಈ ಸೀರೆ ಪ್ಯಾಕ್ ಮಾಡಿಕೊಡಿ, ನಾವು ಹೋಗ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.